ಕಡ್ಕೋಳ ಇದ್ದ ಸಾಲಿಗೆ ಸ್ಯಾಂಕ್ಷನ್ ಆಗಿತ್ತು ಆದ್ರೆ ಅಲ್ಲಿ ಜಾಗ ಇದ್ದಿರೋದ್ರಿಂದ ಮತ್ತೆ ವಾಪಸ್ ಹೋಗುವ ಸ್ಟೇಜ್ ಇತ್ತು ಬೇಡ ಅಂತ ಹೇಳಿ ನಾನು ಇಲ್ಲಿ ಬಡಪುರಿಗೆ ಜಾಗ ಕೊಡ್ತೀವಿ ಅಂತ ಹೇಳಿ ಹೇಳಿದ್ಮೇಲೆ ಇಲ್ಲಿ ಮಾಡ್ತಾ ಇದ್ದಾರೆ ಅಕಾಡೆಮಿ ಅಕಾಡೆಮಿಕ್ ಬ್ಲಾಕ್ ಜಿ ಪ್ಲಸ್ ಟು ಸೆಕೆಂಡ್ ಫ್ಲೋರ್ ಲೈಟ್ ರೂಮ್ ಲೈಟ್ ರೂಫ್ ಹಾಕಿ ಸೆಕೆಂಡ್ ಫ್ಲೋರ್ ಮಾಡ್ತಾ ಇದೀವಿ ಇದನ್ನ ಆಮೇಲೆ ಹೋಟೆಲ್ ಬ್ಲಾಕ್ ಹಾಸ್ಟೆಲ್ ಬ್ಲಾಕ್ ಜಲ್ ಫ್ಲೋರ್ ಬೇರೆ ಬೇರೆ ಯಾವ ಹಾಸ್ಟೆಲ್ ಬ್ಲಾಕ್ ಕಿಚನ್ ಅಂಡ್ ಡೈನಿಂಗ್ ಬ್ಲಾಕ್ ಜಿ ಪ್ಲಾಸ್ ಒನ್ ಫ್ಲೋರ್ ಲೈಟ್ ರೋಪ್ ನಂಬರ್ ಒನ್ ಡಿಸ್ಕ್ರಿಪ್ಷನ್ ಥರ್ಟಿ ಫೈವ್ ನಂಬರ್ಸ್ ಆಫ್ ಈಚ್ ಹಾಸ್ಟೆಲ್ ಒಂದ್ ನಂಬರ್ ಆಫ್ ಸ್ಟೇರ್ ಕೇಜ್ ಕಾರಿಡಾರ್ ಆಮೇಲೆ ಟೂ ಪಾಯಿಂಟ್ ಟೂ ಎಂ ವೈಲ್ಡ್ ಕಾರಿಡಾರ್ ಅಕಾಡೆಮಿ ಕಾಲೇಜ್ ಆಮೇಲೆ ಏರಿಯಾ ಟೋಟಲ್ ಸಾವಿರದ ಐದು ಸ್ಕ್ವೇರ್ ಫೀಟ್ ಸ್ಕ್ವೇರ್ ಮೀಟರ್ ಸ್ಕ್ವೆನ್ ನಂಬರ್ಸ್ ಕ್ಲಾಸ್ ರೂಮ್ಸ್ ಫೋರ್ ನಂಬರ್ಸ್ ಲ್ಯಾಬ್ಸ್ ಏರಿಯಾ ಅದರದು ಹಾಸ್ಟೆಲ್ ಬ್ಲಾಕ್ ಏರಿಯಾ ಸಾವಿರದ ಐವತ್ತೈದು ಸ್ಕ್ವೇರ್ ಮೀಟರ್ ಈಚ್ ಆಫ್ ಬಾಯ್ಸ್ ಅಂಡ್ ಗರ್ಲ್ಸ್ ಅದಕ್ಕೆ ಅವ್ರದ್ದು ಸಪರೇಟ್ ಸಪರೇಟ್ ಈಚ್ ಬ್ಲಾಕ್ ಟೋಟಲ್ ಸ್ಟಾಫ್ ರೂಮು ಪ್ರಿನ್ಸಿಪಲ್ ರೂಮು ಆಮೇಲೆ ಟೋಟಲ್ ಈ ಎಂಟೈರ್ ಬಿಲ್ಡಿಂಗ್ ಮತ್ತೆ ಬರ್ತವೆ ಟೋಟಲ್ ಏರಿಯಾ ಐದನೂರ ಐವತ್ತು ಸ್ಕ್ವೇರ್ ಮೀಟರ್ ಬರ್ತದೆ

ಕ್ಲಾಸ್ ರೂಮು ಸ್ಮಾಲ್ ಕ್ಲಾಸ್ ಇಷ್ಟು ಬರ್ತಾ ಇದೆ ಟೋಟಲ್ ಅಮೌಂಟ್ ಟ್ವೆಲ್ವ್ ಪಾಯಿಂಟ್ ಒನ್ ಫೈವ್ ಕ್ಲೋರ್ಸ್ ಹಾಗೆ ಮಾಡ್ತಾ ಇದೆ